ಇಲ್ಲ, ಟೂ ಪೀಸ್ ಹಾಕ್ಸ್ಬಿಟ್ಟು ಏನಮ್ಮ ಟೂ ಪೀಸ್ ಇತ್ತು, ಏನೋ ಸ್ವಲ್ಪ ಮಾಡಿ ಅಂತಂದ್ರು, ಆಯ್ತು ಅಂತ ಹೇಳಿದೀನಿ. ಮಾಡಿಸಿ ಬಿಲ್ ಬಿಡಿ ಮಾಡಿಸಿದ್ದಾರೆ ಬಿಲ್ಲಿಣ. ಇಲ್ಲ ಸೆಂಟರ್ ಪೀಸ್ ಏನೋ ತೋರಿಸಿ ಅಂತಂದ್ರು, ಆಯ್ತು ಅಂತ ಹೇಳಿದ್ದೀನಿ ಅಷ್ಟೇ. ಅಣ್ಣ ಇದಾವೆ ಅವೆಲ್ಲ ಬುಕ್ಕಲ್ಲಿ ತಂದು ಬರೆದು ಅದನ್ನ ಮಂತ್ರ ಮಂತ್ರ ಎಲ್ಲ ಸಂಭಾಷಣೆ ಚಾಮರಾಜನಗರದ ಪೂರ್ತಿ ಮಾಡ್ಕೊಂಡಿಲ್ಲ, ಅದ್ ಮಾಡ್ಕೊಂಡಿಲ್ಲ. ಎಲ್ಲ ಕಲಬೆರಕೆ ಆಗಿದೀವಲ್ಲ, ಅಲ್ಲಿ ಒಂದು ಈ ನಿಂಬೆಹಣ್ಣು ಬೊಂಬೆಹಣ್ಣು ತಾಯ್ತೆ ಮಾಡ್ಬೇಕಾದ್ರೆ ಒಂದ್ ಊರ್ನವ್ರು ಬರಲ್ಲ, 9 ಊರ್ನವ್ರು ಬರ್ತಾರೆ. ಹಂಗಾಗಿ ನಾನ್ ಸ್ವಲ್ಪ ಆ ಥರದಲ್ಲಿ ಉಲ್ಕಡ್ಡಿ ನಿಲ್ಸೋನು, ನಿಂಬೆಹಣ್ಣು ಯೂ ಟರ್ನ್ ಲೆಫ್ಟ್ ಟರ್ನ್ ಆ ಥರದ ಮಂತ್ರವಾದಿ ನಾನು. ಅದರಲ್ಲಿ ಯಾರ ಜೊತೆ? ಅಯ್ಯೋ ಅಯ್ಯೋ, ಅದಕ್ಕೆ ಅದೇ ಯಾಕೆ ಹೇಳ್ತೀರಾ ನೀವು? ಅದೇ ಹೇಳಿದ್ರಲ್ಲ, ಗೊಂಡಿ ಮೋಗಲೈತ ಅಂತಂದ್ರು.
ಅಲ್ಲ ಅಲ್ಲ, ಒಂದು ಕಿವಿ ಕೇಳಲ್ಲ, ಒಂದು ಕೇಳಿಸ್ತಿರುತ್ತೆ.
ಲೆಫ್ಟ್ ರೈಟು ರೈಟು ಚೆನ್ನಾಗಿದೆ ಆ ಥರ. ನೀವು ನಕಾಸಲ್ಲಿ ಹುಡುಗರು ಎರಡು ಕಿವಿ ಕೇಳಿದವ್ರು ಇರ್ತಾರೆ, ಒಂದ್ ಕಿವಿ ಕೇಳಿದವ್ರು ಏನೋ ನೋಡಿದ್ದೀರಾ ಅಂತ ಪಾತ್ರ ಅವ್ರದ್ದು ಚಿಕ್ಕಣ್ಣಂದು ಚೆನ್ನಾಗಿದೆ. Anish ಅವ್ರದ್ದಾಗ್ಲಿ ಎಲ್ಲ ಇದೆ. ಒಂದು ನಾವ್ ಎಂಜಾಯ್ ಮಾಡಿದೀವಿ. ಇನ್ನು ಮಿಕ್ಕಿದ್ದು 24ನೇ ತಾರೀಕು ಪ್ರೇಕ್ಷಕರು ಎಂಜಾಯ್ ಮಾಡೋದು ಒಂದು ಭರವಸೆ ಇದೆ. ಡೈರೆಕ್ಟ್ರೆ ಬಹಳ ಸಂತೋಷ ಸರ್, welcome ಚಿತ್ರರಂಗಕ್ಕೆ. ಬಹಳ sir, thank you sir, thank you. ಶರಣು ಶರಣು ಶರಣೋ ಶರಣು.
ಧನ್ಯವಾದಗಳು ಸರ್. chikkanna ಅವ್ರು ಮೈಕ್ ಇಟ್ಕೊಂಡು ರೆಡಿ ಇದ್ದಾರೆ ಆಲ್ರೆಡಿ. ಇಲ್ಲ ಸರ್, ಹೇಳಿ ಸರ್, ಹೇಳಿ. ಒಂದ್ ಕಿವಿ ಕೇಳಲ್ಲ ಅಂದ್ರೆ ಅದು ಸಖತ್ ಕಾಮಿಕಲ್ ಆಗಿ ತುಂಬಾ ಇಷ್ಟಪಡ್ತಿದ್ದಾರೆ ಜನ ಟ್ರೈಲರ್ ಅಲ್ಲಿ. ಇನ್ನು ಸಿನಿಮಾದಲ್ಲಿ ಎಷ್ಟು ಫನ್ ಇರ್ಬೋದು ಅಂತ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Thank you ಎಲ್ಲರೂ ಬಂದಿರೋದಕ್ಕೆ, ಮಾಧ್ಯಮದವ್ರಿಗೆ ಹಾಗೂ ಪತ್ರಿಕಾ ಮಿತ್ರರಿಗೆ. ತುಂಬ ಬೇಸರ ಇದೆಯಾ ವಾಯ್ಸು? ಇಲ್ಲ ಇಲ್ಲ, ನನಗೆ 9 ಗಂಟೆಗೆ ಬಂದಿದ್ದೀವಿ, ಮಾತಾಡ್ತಾನೆ ಇದ್ದೀವಿ. ಸೊ ಹಂಗಾಗಿ ಸ್ವಲ್ಪ ನಾವು ನಮಗೆಲ್ಲ ಹಳೆ ಪರಿಚಯನೇ, ಸ್ನೇಹದಲ್ಲೂ ಮತ್ತು ಕೆಲಸದಲ್ಲೂ. ಯಾಕೆಂದರೆ ಎಲ್ಲರ ಜೊತೆ 3 3 4 4 ಸಿನಿಮಾ ಮಾಡಿದ್ವಿ. ಇವರಿಬ್ಬರ ಜೊತೆ ಫಸ್ಟ್ ಸಿನಿಮಾ 24ನೇ ತಾರೀಕು ಎಲ್ಲರೂ ಹೇಳಿದ್ದಾರೆ ಈಗ ನಮ್ಮ ಚಿತ್ರದ ಬಗ್ಗೆ ಆಲ್ರೆಡಿ. 24ನೇ ತಾರೀಕು ಬಿಡುಗಡೆ ಆಗ್ತಿದೆ. ದಯಮಾಡಿ ಎಲ್ಲರೂ ನಮ್ಮ ಚಿತ್ರಕ್ಕೆ ಸಹಕರಿಸಿ, ಬೆಂಬಲಿಸಿ. 24ನೇ ತಾರೀಕು ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ನಮ್ಮ ಸಿನಿಮಾನ ನೋಡಿ, ನಮ್ಮ ತಂಡಕ್ಕೆ ಹರಸಿ ಆಶೀರ್ವದಿಸಿ. Thank you.
ಸಿನಿಮಾದಲ್ಲಿ ಎಷ್ಟು ತರಲೆ ಮಾಡಿದ್ದೀರಾ ಅಂತ ಕೇಳಿ.
ಖಂಡಿತವಾಗ್ಲೂ ಮಾಡಿರ್ತೀವಿ, ಯಾಕೆಂದ್ರೆ ತರ್ಲೆ ಟೀಮೇ ನಮ್ದು. ಒಂದು ಅಮಾಯಕರಲ್ಲಿ ಉಟ್ಕೊಳ್ಳೋಂಥ ಒಂದು ಸಣ್ಣ ಪುಟ್ಟ ತರ್ಲೆಗಳು ಆ ಥರದ್ದು. ಸೊ ತರ್ಲೆ ತರ್ಲೆಗೆ ನನ್ಗೆ ಎಲ್ಲಿ ಇನ್ನೇನು DC character ಕೊಡ್ತಾರೆ ಸರ್, ತರ್ಲೆ ಕ್ಯಾರೆಕ್ಟರ್. ಸೊ ಇಡೀ ಸಿನಿಮಾದಲ್ಲಿ ತರ್ಲೆಗೇನು ಮೋಸ ಇಲ್ಲ, ಎಲ್ಲನೂ ಇದೆ. ಅವಾಗವಾಗ ಸರ್ಪ್ರೈಸ್ ಎಲಿಮೆಂಟ್ಸ್ ಬರ್ತಾ ಇರುತ್ತೆ, ಅವಾಗವಾಗ ಭಯ ಹುಟ್ಸುತ್ತೆ, ಅವಾಗವಾಗ ಕಾತುರತೆನ ಪಟ್ಕೊಳ್ಳುತ್ತೆ, ಅವಾಗವಾಗ ಆದಷ್ಟು ನಗ್ಸುತ್ತೆ. ಇನ್ ಸ್ವಲ್ಪ ಚಂದ ಕಾಣಿಸ್ಬೇಕು ಅಂದ್ರೆ ಇವರಿಬ್ರು ಅವಾಗವಾಗ ಕಾಣಿಸ್ತಿರ್ತಾರೆ. ಸೊ ಎಲ್ಲನೂ ಸೇರಿರೋಂಥ ಒಂದು ಫ್ಯಾಮಿಲಿ ನೋಡೋಂಥ ಚಿತ್ರ. ಇಲ್ಲ ಸರ್, ಒಂದ್ಸಲ ಬಂದಿರೋದಕ್ಕೆ ಒಂದು ವಾರ ಪ್ರಾಕ್ಟೀಸ್ ಮಾಡಿದ್ದೀನಿ, ಇನ್ನು ಅವಾಗ ಅವಾಗ ಬಂದಿದ್ರೆ ಸಾಧ್ಯನೇ ಇಲ್ಲ ಬಿಡಿ. ಒಂದೇ ಸಲ ಸರ್, ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಬರೋಂಥದ್ದು ಅದು. ಅಲ್ಲ, ಎಲ್ಲ ಒಟ್ಟಿಗೆ ಇದ್ವಲ್ಲ, ಎಲ್ಲ ಒಟ್ಟಿಗೆ ಇದ್ದೀವಿ.
ಓಕೆ, ಧನ್ಯವಾದಗಳು chikkanna ಅವರಿಗೆ. ಸ್ವಲ್ಪ ಈ ಕಡೆ ಸೆಂಟರ್. ಓಕೆ, ನೀವು ಏನು ಸೀರಿಯಸ್ ಲವರ್ ಅಂತ ಹೇಳಿದ್ರು ರಘು ಸರ್. ಪ್ರತಿಯೊಂದು ಪಾತ್ರಕ್ಕೂ ಒಂದೊಂದು ಏನೋ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಕ್ರಿಯೇಟ್ ಆಗಿದೆ. ಏನ್ ಹೇಳ್ತೀರಾ? 24ಕ್ಕೆ ಸಿನಿಮಾ ರಿಲೀಸ್ ರೆಡಿ ಇದೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನಗೆ ಸಿನಿಮಾ ಸೆಟ್ ಅಂದ್ರೆ ಭಯ. ಅಕಿರ ಆದ ನಂತರ ಆಚೆ ಬ್ಯಾನರಲ್ಲಿ ಮಾಡೇ ಇಲ್ಲ ನಾನು. ಎಲ್ಲ ನನ್ನ ಸ್ನೇಹಿತರು, ನಾವು ಒಗ್ಗೂಡಂಗೆ ಮಾಡ್ತಾ ಇದ್ದಿದ್ದು. ಸೊ ಹಿಂಗೆ ಮೋಹನ್ ಸರ್ ಬಂದು ನನಗೆ ಕತೆ ಹೇಳಿದಾಗ again was in confusion. ದೊಡ್ಡ pressure was from the my friends, ಇಲ್ಲ ನೀನು ಮಾಡ್ಗುರು, ಆಚೆ ಹೋಗಿ ನೋಡು ಅಂತ. ಸೊ ಆಚೆ ಮಾಡಿ, ಅದೇ ಅಕಿರ ಆದ ನಂತರ ಮಾಡ್ತಿರೋ, ಅದೇ ಆಚೆ ಬ್ಯಾನರ್ ನಾನು ಸೈನ್ ಮಾಡ್ತಿರೋ ಸಿನಿಮಾ ಇವಾಗ ಆರಾಮ ನ್ಯೂಸ್ ಆಗಿರ್ಬೋದು, ನಂದೆಲ್ಲ ನನ್ನ ಫ್ರೆಂಡ್ಸು ನಾವು ಸೇರಿ ಕೂಡ ಮಾಡ್ತಿದ್ವು. So only belief was on Chandramohan sir. ಕತೆ ಹೇಳ್ದಾಗ ಸ್ಟ್ರೈಕ್ ಆಯ್ತು. ಅದೇ ಅಗೇನ್ ಹಾಗೆ ಹೇಳ್ದಾಗೆ ರಘುವಣ್ಣ ಮಾಡ್ತಿದ್ದಾರೆ, ಚಿಕ್ಕು, ಗುರು, ಅರ್ಚನಾ, ಶರಣ್ ಎಲ್ಲರೂ ಓಕೆ, ಕಾಂಬಿನೇಷನ್ ಸೆಟ್ ಆಗ್ತಿದೆ. ಓಕೆ, ನನ್ನ ತನ ಬಿಟ್ಟು ಒಂದು ಬೇರೆ ತರ ಒಂದು ಪಾತ್ರ, you never know ಯಾವ್ದು ವರ್ಕೌಟ್ ಆಗುತ್ತೋ ಏನು ಅಂತ ಗೊತ್ತಿಲ್ಲ. ಸೊ ಮೋಹನ್ ಸರ್ ಬಂದು ಕತೆ ಹೇಳಿದಾಗ, ಆಸ್ ಅನ್ ಆಡಿಯನ್ಸ್ ಕೇಳಿದಾಗ ನಮ್ಗೆ ಅದು ಸ್ಟ್ರೈಕ್ ಆಯ್ತು, ಇದು ವರ್ಕೌಟ್ ಆಗುತ್ತೆ ಅಂತ. ಕಂಪ್ಲೀಟ್ಲಿ ನನ್ನ ಜಾನರ್ ಅಲ್ಲದೆ ಇದ್ರು, but Mohan sir was already proved ಅವ್ರ ಪ್ರೀವಿಯಸ್ ಅಲ್ಲಿ. So completely as a surrendered to him. ಎಲ್ಲ credit goes to Mohan sir. So thank you sir. And Raju sir, ಮೊದಲನೇ ಸಿನಿಮಾ. ಯೂಶಲಿ ಫೈಟ್ ಮಾಡುವಾಗ ನಾವೇ ಹೇಳಿದ್ವಿ, ಸರ್ ಸ್ವಲ್ಪ ನೋಡ್ಕೊಳ್ಳಿ ಸರ್, ಬಜೆಟು ತೀರಾ ಹೋಗ್ತಾರೆ. ಅವರೆಲ್ಲೂ ಏನೋ ಆ ಲಿಮಿಟೇಷನ್ ಇಟ್ಕೊಳ್ಳಿ, ಪರವಾಗಿಲ್ಲ ನಾನು ಮಾಡ್ತೀನಿ, ಎಷ್ಟಾದ್ರೂ ಪರವಾಗಿಲ್ಲ ಮಾಡ್ತೀನಿ ಸರ್, ನಿಮ್ಗೆ ಒಳ್ಳೇದಾಗ್ಲಿ ಸರ್. ಈ ಥರ ತುಂಬಾ ಸಿನಿಮಾಗಳು ಮಾಡ್ಕೊಂಡು ಹೋಗಿ. And working with ಚಿಕ್ಕು ಜೊತೆ ನಾನು ಆಲ್ರೆಡಿ ಮಾಡಿದೆ, ರಘುವಣ ಜೊತೆ ಮಾಡಿದೆ, ಗುರು ಜೊತೆ ಫಸ್ಟ್ ಕಾಂಬಿನೇಷನ್. ಆಕ್ಚುಲಿ ನಮ್ಮ ಗ್ಯಾಂಗಲ್ಲಿ ಗುರು ಇಲ್ಲ ಅಂದಿದ್ರೆ ಫುಲ್ ಡಲ್ ಹೊಡೆದು ಬಿಡ್ತಾ ಇದ್ವಿ. Guru is the most entertaining off screen, on screen, everything. ನಮ್ಗೆ ಒಳ್ಳೆ ಮಜಾ ಕೊಡ್ತಿದ್ದೆ Guru Nandan. ಅರ್ಚನ ಜೊತೆ ವಾಸು ನಾನು ಮಾಡಿದೆ, ಶರತ್ ಅವ್ರ ಜೊತೆ ಎರಡು ಸೀನ್ ಇತ್ತು. It was a good and thanks lot. And sir, you composed really good two songs, ತುಂಬ ಚೆನ್ನಾಗಿದೆ. ಅಂಡ್ ಸತ್ಯವರಾಗಿರ್ಬೋದು ಮತ್ತು ಕ್ಯಾಮ್ರಾಮನ್ ವರ್ಕ್ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ಗೂ, always a technicians are the pillars for the film. ಅಂದರೆ ನಾವು ಅದನ್ನ ಆರ್ಟಿಸ್ಟ್ ಮಾಡಿ ಹೋಗ್ಬಿಡ್ತೀವಿ. ನಾನು ಅಫ್ಕೋರ್ಸ್ ನಾನು ಫಸ್ಟ್ ಕಾಪಿ ನೋಡಿಲ್ಲ, ಬಟ್ ಹಿಂದೆ ಅವರು ಎಷ್ಟು ಶ್ರಮ ಪಟ್ಟಿರ್ತಾರೆ. ಇದು ಬ್ಯಾಕ್ಗ್ರೌಂಡ್ ಸ್ಕೋರ್ ಆನಂದ್ ಮಾಡಿದ್ದಾರೆ. ಸೊ ಎಲ್ಲರ ಶ್ರಮನೂ ಚೆನ್ನಾಗಾಗಲಿ. 24ನೇ ತಾರೀಕು ಎಲ್ಲರಿಗೂ ಒಳ್ಳೇದಾಗಲಿ, ಸ್ಪೆಷಲಿ ಕಾಂತರಾಜ್ ಸರ್ಗೆ ತುಂಬ ಒಳ್ಳೇದಾಗಲಿ. Thank you, thank you so much. ಗಂಭೀರವಾದ ಪಾತ್ರನೇ ಸರ್, ಬಟ್ ಸಿಚುವೇಶನಲ್ ಕಾಮಿಡಿ ಇರುತ್ತೆ. ಗಂಭೀರವಾದ ಪಾತ್ರ ಅಂದ ಕೂಡಲೇ ಮತ್ತೆ ತುಂಬಾ ಏನೋ ಸೀರಿಯಸ್ ಆಗಿ ಎಲ್ರಿಗೂ ಇದೆ ಸರ್, ಈಕ್ವಲ್ ಇದಿದೆ. ಫೈಟ್ಸ್ ಅದು ಇಡೀ ಸಿನಿಮಾ ಫೈಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂತ ಒಂದು ಸನ್ನಿವೇಶದಿಂದ ಹೋಗುವಂತ ಒಂದು ಕ್ಲೈಮ್ಯಾಕ್ಸ್ ಆಲ್ಮೋಸ್ಟ್ ಒಂದು portion of the film will take the twist ಅನ್ನೋ ಒಂದು 15 15 ನಿಮಿಷ ಇರುತ್ತೆ ಒಂದು ಪೋರ್ಷನ್, ಅದರಲ್ಲೇ ಮೇಜರ್ ಎಲ್ಲಾನು ಇರುತ್ತೆ. Thank you, thank you.
ಧನ್ಯವಾದಗಳು.
Guru sir ಮಾತಾಡ್ತಾರೆ.
ಆಫ್ ಸ್ಕ್ರೀನ್, ಆನ್ ಸ್ಕ್ರೀನ್ ಎರಡ್ ಕಡೆನೂ ಎಂಟರ್ಟೈನಿಂಗ್ ಆಗಿದ್ರಿ ಅಂದ್ರು.
ಹಲೋ ಹಲೋ.
ಇವಾಗ ಶೇಡ್ಸ್ ಹಾಕಿಲ್ಲ?
ಇಲ್ಲ, ಸರಿ ಆಯ್ತು, ಸ್ವಲ್ಪ ಹಾಕ್ಲಾ?
ಇಲ್ಲ, ಪರವಾಗಿಲ್ಲ.
ಇಲ್ಲ, ಸ್ವಲ್ಪ. ಎಲ್ಲರಿಗೂ ನಮಸ್ಕಾರ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಹಾಗೂ ನನ್ನ ಚಿತ್ರತಂಡದ ಪ್ರೊಡ್ಯೂಸರ್ ಕಾಂತರಾಜ್ ಸರ್, ತುಂಬ ಖುಷಿ ಆಯಿತು. ನಿಮ್ಮನ್ನು ಫಸ್ಟ್ ಮೀಟ್ ಮಾಡಿದಾಗಲೇ ಒಂದು ಒಳ್ಳೆ ಎನರ್ಜಿ ಇತ್ತು. ಇಲ್ಲಪ್ಪ, ಈ ಫಿಲ್ಮ್ ಅಷ್ಟು ಖರ್ಚು ಮಾಡ್ತೀನಿ, ಫೈಟಿಂಗ್ ಹಂಗೆ ಅದೇ ಥರ ಮಾಡಿದ್ರಿ. ಹಾಗೆ ನಮ್ಮ ಚಂದ್ರಮೋಹನ್ ಸರ್ ಕತೆ ಹೇಳಿದಾಗ ತುಂಬ ಖುಷಿ ಆಯಿತು. ಮ್ಯೂಸಿಕ್ ಡೈರೆಕ್ಟರ್ ಧರ್ಮ ಸರ್, ಈ ಚಿತ್ರ ನಂಗೆ ಸಿಗಕ್ಕೆ ಕಾರಣ ಅವರೇ. ಫಸ್ಟ್ ನನ್ಗೆ ಅವ್ರು ಕಾಲ್ ಮಾಡಿದ್ರು, ಗುರು ಇತ್ತು ಒಂದು ಕತೆ ಕೇಳಿದೆ, ತುಂಬ ಚೆನ್ನಾಗಿದೆ, ಬೇರೆ ಥರ ಡಿಫ್ರೆಂಟ್ ಆಗಿದೆ, ಇದು ಮಾಡಿ ಅಂತ. ಆಮೇಲೆ ಚಂದ್ರ ಸರ್ ಬಂದು, ಚಂದ್ರಮೋಹನ್ ಸರ್ ಬಂದು ಕತೆ ಹೇಳಿದ್ರು, ತುಂಬಾನೇ ಖುಷಿ ಆಯಿತು. ಅದಾದ್ಮೇಲೆ ಯಾರ್ಯಾರು ಸ್ಟಾರ್ ಕಾಸ್ಟ್ ಅಂತ ಕೇಳಿದಾಗೆಲ್ಲ ಹೇಳಿದ್ರು, chikkanna ಇದ್ದಾರೆ, ರಘುವಣ್ಣ ಇದ್ದಾರೆ. ರಘುವಣ್ಣ ಅಂದ್ರೆ ನಂಗೆ ತುಂಬಾ ಫೇವ್ರೆಟ್, ಯಾಕಂದ್ರೆ ಒಂದ್ 2-3 ಫಿಲ್ಮ್ ಒಟ್ಟಿಗೆ ಮಾಡಿದ್ವಿ. chikkanna ಹಾಗೂ ಶರಣ್ಯ,
ಅಚ್ಚಾ.
ಅರ್ಚನಾ ಕೋಟಿ ಆಕ್ಚುಲಿ. ಸೊ Anish ಎಲ್ಲರಿಗೂ ಫೋನ್ ಮಾಡಿದ್ವಿ. ಸೊ ಒಂದು ತಂಡ ಆಯ್ತು. ಇದರಲ್ಲಿ ನಾನು ಆ ಒಂದು ಹಳ್ಳಿಲಿ ಅಮಾಯಕರಲ್ಲಿ ಅಮಾಯಕ, ಕಾಡಿ ಕರ್ಕೊಂಡು ಹೋಗ್ತಾರೆ, ಒಂದು ಚೀಲ ಕೊಡ್ತಾರೆ, ಇಡೀ ಫಿಲ್ಮು ಚೀಲ ಇಟ್ಕೊಂಡು ಹೋಗಿದ್ದೀನಿ. ಆ ಚೀಲದಲ್ಲಿ ಏನ್ ತುಂಬ್ಕೊ ಬರ್ತೀವಿ ಅಂತ ಗೊತ್ತಿಲ್ಲ. ಸೊ ಏನೋ ಹಣ್ಣು ತುಂಬ್ಕೊ ಬರಕೋ ಅಥವಾ ಸೌದೆ ತುಂಬ್ಕೊ ಬರಕೋ ಅಂದ್ರೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಗೊತ್ತಲ್ಲ, ಆನೆ ಎಲ್ಲ ನೋಡಿದ್ರಲ್ಲ. ಸೊ ಮುಂದೆ 24ಕ್ಕೆ ಮೂವಿ ರಿಲೀಸ್ ಆಗ್ತಿದೆ. ಸೊ ಏನ್ ತುಂಬ್ಕೊ ಬಂದ್ವಿ ಅಂತ ಗೊತ್ತಾಗುತ್ತೆ. ಸೊ ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ಪ್ರೊಡ್ಯೂಸರ್ ಸರ್ ಅಷ್ಟೇ, ಫಸ್ಟ್ ಫಿಲ್ಮು, ಇನ್ನೊಂದು ನೂರಾರು ಫಿಲ್ಮ್ ಮಾಡಿ ಸರ್, ಒಳ್ಳೇದಾಗ್ಲಿ. ಸೊ 24th forest film ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much.